ಪ್ರಿಯ ವೀಕ್ಷಕರಿಗೆ ಕಿನ್ನರ ಕಲರವಕ್ಕೆ ಸ್ವಾಗತ. ಪ್ರಸ್ತುತ ಈ ಒಂದು ಶಾಸನದ ಕೇಂದ್ರ ವ್ಯಕ್ತಿಯಾದಂಥ ದೇಕಬ್ಬೆ ರವಿಗ ಮತ್ತು ಪೊನ್ನಕ್ಕರ ಮಗಳು. ಆಕೆ ವಿವಾಹವಾದದ್ದು ನವಿಲೆ ನಾಡಿನ ಪ್ರಭುವಾದ ಏಚನನ್ನು. ಏಚ ತನ್ನ ಪತ್ನಿಯೊಡನೆ ಸುಖವಾಗಿ ಬಾಳುತ್ತಿದ್ದ. ನಂತರ ಆತ ಒಬ್ಬ ಜಟ್ಟಿಯೂ ಕೂಡ, ಕುಸ್ತಿಪಟುವಾಗಿದ್ದ. ಯಾವುದೋ ಒಂದು ಸ್ಪರ್ಧೆಯಲ್ಲೋ ಅಥವಾ ಹೋರಾಟದಲ್ಲಿಯೋ ತನ್ನ ಎದುರಾಳಿಯನ್ನು ಏಚ ಇರಿದುಕೊಂದು ಬಿಟ್ಟ. ನಂತರ ಅದಕ್ಕಾಗಿ ಅವನಿಗೆ ಚೋಳರ ರಾಜ ರಾಜೇಂದ್ರ ಮರಣ ದಂಡನೆಯನ್ನು ವಿಧಿಸುತ್ತಾನೆ, ವಿಧಿಸಿ ಮೃತನಾಗುತ್ತಾನೆ. ದೇಕಬ್ಬೆಗೆ ಗಂಡನ ಸಾವಿನ ಸುದ್ದಿ ತಿಳಿದೊಡನೆ ಆಕೆ ಇಹಲೋಕವನ್ನು ತ್ಯಜಿಸಲು ನಿರ್ಧರಿಸಿದಳು.
ಇದು ಬೆಳ್ತೂರ್ಗೆ ಹೋಗೋ ದಾರಿ, ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ದೇಕಬ್ಬೆಯ ತಂದೆ ತಾಯಿ, ಬಂಧು ಬಳಗ, ಆಪ್ತೇಷ್ಟರು ಎಲ್ಲರೂ ಸೇರಿ ಆಕೆ ತನ್ನ ಸಂಕಲ್ಪ ಕೈಬಿಡುವಂತೆ ಪರಿಪರಿಯಾಗಿ ಬೇಡಿಕೊಂಡರು.
ಅದು ಇಕ್ಕೆಲಗಳಲ್ಲೂ ಹಚ್ಚ ಹಸಿರಿನಿಂದ ಕೂಡಿದಂತಹ ಒಂದು ವಿಹಂಗಮ ನೋಟ ನೋಡ್ತಾ ಇದೀವಿ. ಇದು ಭತ್ತದ ಗದ್ದೆ, ಈ ತಂತಿ ಬೇಲಿ ದಾಟಿ ಅಬ್ಬಬ್ಬಬ್ಬಬ್ಬ. ನೋಡಿ, ಇದೊಂದು ದೇವಸ್ಥಾನ ಇದೆ. ಇಲ್ಲಿಂದ ಹೋದ್ರೆ ದೇಕಬ್ಬೆ ಶಾಸನವನ್ನು ಹುಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿದೆ ನೋಡಿ, ಎಂತ ಹಚ್ಚ ಹಸಿರಿನ ವಾತಾವರಣ ಇದೆ ದೇವಸ್ಥಾನ. ಯಾವ ದೇವಸ್ಥಾನ ಕೊಡ್ರಿ ಇದು? ಹಾ,
ಕಾಲು ಹಿಡಿದು ಕೇಳಿಕೊಂಡರೂ ದೇಕಬ್ಬೆ ವಿಚಲಿತಳಾಗಲಿಲ್ಲ.
ಈ ಕಲ್ಲು ಕಲ್ಲಿಟ್ಟಿದ್ದಾರೆ.
ಕೊಟ್ಟ ಮನೆಗೂ ಸೇರಿದ ಮನೆಗೂ ಶೋಭೆ ತರದ ಕೆಲಸ ನಾನು ಮಾಡುವುದಿಲ್ಲ ಎಂದು ದೇಕಬ್ಬೆ ಹೇಳಿಬಿಟ್ಟಳು.
ಹಾ, ಹೌದಾ? ನೋಡಿ, ಅಲ್ಲಿ ದೂರದಲ್ಲಿ ದೇಕಬ್ಬೆ ಶಾಸನ ಕಾಣ್ತಾ ಇದೆ. ಅದಕ್ಕೆ ಗದ್ದೆ ಮಧ್ಯದಲ್ಲಿದೆ. ಇದು ಯಾರು ಸರಿಯಾಗಿ ಹೇಳಕ್ಕೆ ಬರ್ತಾ ಇರ್ಲಿಲ್ಲ. ನೋಡೋಣ. ಇಲ್ಲಿ ಒಂದು ವಿಗ್ರಹ ಇದೆ ಹಳೆಯ ಕಾಲದ್ದು. ಅಲ್ಲಿ ದೇಕಬ್ಬೆ ಶಾಸನ ಕಾಣ್ತಾ ಇದೆ.
ನಂತರ ಜನರಿಗೆ ತನ್ನಲ್ಲಿದ್ದ ಬಟ್ಟೆ ಬರೆ, ಆಭರಣ, ಚಿನ್ನ, ನಾಣ್ಯ, ನಗ, ಹಣ ಎಲ್ಲವನ್ನು ಜನರಿಗೆ ಹಂಚಿ ಬರಿಗೈಯಲ್ಲಿ ದೇವರಿಗೆ ನಮಿಸಿ
ನೋಡಿ, ಅಲ್ಲಿ ಒಂದು ಕಟ್ಟೆ ಕಟ್ಟಿದ್ದಾರೆ. ಹಾ ನೋಡಿ, ಅದು ಚೆನ್ನಾಗದೆ ಎಲ್ಲ. ಇಲ್ಲಿ ಅದೆಲ್ಲ ಪದ ಎಲ್ಲ ಮುಚ್ಚೋಗಿದೆ. ಹಾಗೆ ಇಲ್ಲೂ ನೋಡಿ, ಇಲ್ಲಿ ವೀರಗಲ್ಲು ತರ.
ಉರಿಯುತ್ತಿದ್ದ ಚಿತೆಗೆ ಹೊಕ್ಕಳು ದೇಕಬ್ಬೆ. ನಂತರ ಸತಿಯಾದಳು.
ನೋಡೋಣ, ಅಲ್ಲಿಗೆ ಹೋಗಕ್ಕೆ ಆ ಕಡೆಯಿಂದ ಹೋಗೋಣ. ಅದೇ ಅದೇ ನೋಡ್ದೆ ಯಾವ್ದದ. ಹಾ, ಮುಂದೆ ಹೋಗ್ತಾನೆ ಇದೀವಿ. ಇಲ್ಲಿ ದೇಕಬ್ಬೆ ಶಾಸನ ನೋಡಕ್ಕೆ ಇದೆಲ್ಲ ದಾಟ್ಕೊಂಡು ಹೋಗ್ಬೇಕು.
ಪತಿಯ ಶವದ ಜೊತೆಯಲ್ಲಿಯೇ ಚಿತೆ ಏರಿ ಮರಣ ಹೊಂದುವುದು ಸಹಗಮನ ಪದ್ಧತಿ.
ನೋಡಿ, ಸರಿಯಾಗದ ಜಾಗ. ನೋಡಿ ನೋಡಿ, ಇಲ್ಲಿ ಹೋಗಿ ಅಲ್ಲೋಗಿ ತಲುಪಬೇಕು. ಹ್ಮ್ ಹ್ಮ್
ಆ ದೃಷ್ಟಿಯಿಂದ ದೇಕಬ್ಬೆಯ ಮರಣ ಸಹಗಮನವಲ್ಲ, ಅದು ಅನುಗಮನ. ಎಲ್ಲೋ ಸತ್ತ ಗಂಡನನ್ನು ನೆನೆದು ತಡವಾಗಿ ತಾನೂ ಸಹ ಚಿತೆಗೇರುವುದೇ ಆ ಪದ್ಧತಿಯನ್ನು ಅನುಗಮನ ಅಂತ ಹೇಳುವುದೇ ಸರಿಯಾಗಿದೆ. ಕೊಟ್ಟ ಮನೆ ಮತ್ತು ಸೇರಿದ ಮನೆಗಳ ಘನತೆ ಗೌರವ ಕಾಪಾಡುವುದು ಆದರ್ಶ ಸ್ತ್ರೀಯರ ಕರ್ತವ್ಯವಾಗಿತ್ತು ಎಂದು ದೇಕಬ್ಬೆಯ ಮಾತುಗಳಿಂದ ತೋರುತ್ತದೆ ಮತ್ತು ಈ ಶಾಸನದಿಂದಲೂ ತೋರುತ್ತದೆ. ದೇಕಬ್ಬೆ ಮೃತಳಾದದ್ದು ತಂದೆಯ ಊರಿನಲ್ಲ, ಬದಲಿಗೆ ತನ್ನ ಪತಿಯ ಊರಾದ ನವಲೆನಾಡಿನಲ್ಲಿ. ಆದರೆ ಆಕೆಯ ಶಾಸನ ಇರುವುದು ಕೆ ಬೆಳತೂರಿನಲ್ಲಿ. ತನ್ನ ತಂದೆಯೇ ತನ್ನ ಮಗಳಿಗೋಸ್ಕರ ಈ ಶಾಸನವನ್ನು ಬರೆಸಿ ಹಿಂದೆ ಉಬ್ಬುಗಲ್ಲಿನ ಅರ್ಥಪೂರ್ಣ ಶಿಲ್ಪಕಲಾ ಕೆತ್ತನೆಯನ್ನೂ ಮಾಡಲಾಗಿದೆ. ಕನ್ನಡದಲ್ಲಿ ಇಷ್ಟು ವಿಸ್ತಾರವಾಗಿ ಸಹಗಮನವನ್ನು ವರ್ಣಿಸಿರುವ ಶಾಸನ ಮತ್ತೊಂದು ಇಲ್ಲ. ಇಡೀ ಭಾರತದಲ್ಲೂ ಕೂಡ ಈ ಒಂದು ಶಾಸನ ಕಂಡು ಬಂದಿಲ್ಲ. ಇದೇ ಪ್ರಥಮವಾಗಿರತಕ್ಕಂಥ ಮತ್ತು ಪ್ರಾಚೀನವಾಗಿರ್ತಕ್ಕಂಥ ಕಲ್ಲು ಇದಾಗಿದೆ. ಹಾಗೆಯೇ ಕನ್ನಡ ನಾಡಿನ ಮಹತ್ವದ ಶಾಸನಗಳ ಸಾಲಿನಲ್ಲಿ ಇದು ಸೇರುತ್ತದೆ. ಈ ಶಾಸನದ ಹಿಂಭಾಗದಲ್ಲಿ ಉಬ್ಬು ಶಿಲ್ಪದ ಚಿತ್ರಸಹಿತ ಕೆತ್ತನೆಯನ್ನು ಶಿಲ್ಪಿಯು ತೋರಿದ್ದು, ಇದು ಕೆಳಗಡೆಯ ಮೊದಲನೆಯ ಹಂತ ಪಲ್ಲಕ್ಕಿಯಲ್ಲಿ ಕುಳಿತ ದೇಕಬ್ಬೆಯನ್ನು ಚಿತೆಗೆ ಕರೆದುಕೊಂಡು ಹೋಗುತ್ತಿರುವುದನ್ನು ನಾವು ನೋಡಬಹುದು. ಎರಡನೆಯ ಹಂತದಲ್ಲಿ ಚಿತೆಗೆ ಹಾರುವ ಮೊದಲು ಚಿತೆಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳುವ ಮುಂಚೆ ದಾನ ಧರ್ಮವನ್ನು ಮಾಡುತ್ತಿರುವುದನ್ನು ನೋಡಬಹುದಾಗಿದೆ. ಮೂರನೇ ಹಂತದಲ್ಲಿ ದೇಕಬ್ಬೆಯು ಚಿತೆಗೆ ಹಾರಿ ನಂತರ ಇಹಲೋಕ ತ್ಯಜಿಸಿ ಸ್ವರ್ಗಲೋಕದ ಥರ ಅಂದರೆ ಕೈಲಾಸವನ್ನು ಸೇರಿರುವ ಒಂದು ದೃಶ್ಯವನ್ನು ಕೆತ್ತಲಾಗಿದೆ. ನಂತರ ಕೈಲಾಸದಲ್ಲಿ ಎಲ್ಲ ದೇವಾನುದೇವತೆಗಳು ಅವಳನ್ನು ಸ್ವಾಗತಿಸಿ ಅವಳ ಕಾರ್ಯಕ್ಕೆ ಹೆಮ್ಮೆಯನ್ನು ತೋರಿರುವಂತಹ ಒಂದು ಉಬ್ಬು ಶಿಲ್ಪವನ್ನು ನೋಡಬಹುದಾಗಿದೆ. ಅದಾದ ನಂತರ ಮೊದಲನೆಯ ಸಾಲಿನಲ್ಲಿ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣಪತಿ ಮತ್ತು ಅದರ ವಾಹನಗಳನ್ನು ನವಿಲು, ಇಲಿ, ನಂದಿಯನ್ನು ಕೆತ್ತಲಾಗಿದ್ದು ಅತ್ಯಂತ ಅರ್ಥಪೂರ್ಣವಾಗಿ ಈ ಶಾಸನ ಕಂಡುಬಂದಿದೆ.